ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. My needs of Karnataka ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ gruhalakshmi 2000 ರೂಪಾಯಿ ಹಣ ಯಾವಾಗ ಜಮಾ ಆಗುತ್ತೆ ಮತ್ತು ಎಷ್ಟು ಎಷ್ಟು ಕಂತಿನ ಹಣ ಜಮಾ ಆಗ್ತಾ ಇದ್ದಾವೆ, ಯಾವ ಪೆಂಡಿಂಗ್ ಹಣ ಜಮಾ ಆಗ್ತಾ ಇದೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಮಹಿಳೆಯರಿಗೆ ಏನಪ್ಪ ಅಂತಂದರೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರಬೇಕಾಗಿತ್ತು. ಪೆಂಡಿಂಗ್ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ಒಂದು ಮಾಧ್ಯಮ ಮುಖಾಂತರ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಹಾಗಾದರೆ ಆ ಒಂದು ಯಾವತ್ತು ಡೇಟಿನಿಂದ ಹಣ ಬಿಡುಗಡೆ ಮಾಡ್ತಾರೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಒಂದು ಯೋಜನೆ gruhalakshmi. gruhalakshmi ಏನಪ್ಪ ಅಂತಂದರೆ ಪ್ರತಿ ತಿಂಗಳು ಕೂಡ ಮಹಿಳೆಯರ ಖಾತೆಗೆ 2000 ರೂಪಾಯಿ ಜಮಾ ಆಗ್ತಾ ಇದ್ದವು, ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಂತಕ್ಕಂಥ ವಿಷಯ ಸ್ನೇಹಿತರೆ. ಮತ್ತು ಹಾಗಾದರೆ ಇವು ಪ್ರತಿ ತಿಂಗಳು ಬರ್ತಕ್ಕಂಥ ಹಣ ಯಾಕೆ ಜಮಾ ಆಗ್ತಾ ಇಲ್ಲ, ಏನಾಗಿದೆ ಅನ್ನೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರವರು ನಿನ್ನೆ ಒಂದು ಮಾಧ್ಯಮ ಮುಖಾಂತರ ಹೇಳಿದ್ದಾರೆ. ತಾಂತ್ರಿಕ ದೋಷದಿಂದ ಈ ಒಂದು ಕಾರಣದಿಂದ ಹಣ ಬರ್ತಾ ಇಲ್ಲ, ನಾವು ಖಂಡಿತ ಹಣವನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ, ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಿನ್ನೆ ಒಂದು ಡೇಟನ್ನು ಕೊಟ್ಟಿದ್ದಾರೆ. ಆ ಡೇಟ್ ಯಾವಾಗಿಂದ ಹಣವನ್ನು ಬಿಡುಗಡೆ ಮಾಡ್ತಾರೆ ಮತ್ತು ಈ 3 ತಿಂಗಳಿಂದ ಏನು ಬಿಡುಗಡೆ ಮಾಡ್ತಕ್ಕಂಥ ಹಣ ಯಾವತ್ತು ಬಿಡ್ತಾರೆ, ಎಲ್ಲನೂ ಕೂಡ ಒಂದೇ ಸತಿ ಬಿಡ್ತಾರೆ ಅಥವಾ ನಿಮಗೆ ಕಂತು ಕಂತಾಗಿ ಬಿಡ್ತಾರೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಸ್ನೇಹಿತರೆ, ತಾವೆಲ್ಲರೂ ಕೂಡ ನೋಡಿರ್ಬೋದು, ನನ್ನ ವಿಡಿಯೋದಲ್ಲಿ ಯಾವುದೇ ಒಂದು ವಿಡಿಯೋಗಳು ಕೂಡ ಸುಳ್ಳು ವಿಡಿಯೋಗಳು ಆಗಿರೋದಿಲ್ಲ. ನನಗೆ ಮಾಹಿತಿ ಗೊತ್ತಿದ್ದರೆ ಮಾತ್ರ ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋಗಳು ಕೂಡ ನೀವು ಚೆಕ್ ಮಾಡಿರ್ಬೋದು. ಭಾಳಷ್ಟು ವಿಡಿಯೋಗಳು ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಮಾತ್ರ ಹೇಳೋದಿಲ್ಲ. ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ ಅದನ್ನ 19ನೇ ಕಂತಿನ ಹಣ ನಿಮಗೆ 15ನೇ ತಾರೀಕು ಅಂದರೆ ಇವತ್ತಿನಿಂದನೇ ಒಂದು ಬಿಡುಗಡೆ ಮಾಡೋಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ನೀಡಿದ್ದಾರೆ. ಏನಪ್ಪ ಅಂತಂದರೆ ಇವತ್ತಂದರೆ ಇವತ್ತೇ ಹಣ ಬರುತ್ತಾ ಅಥವಾ ನಮಗೆ ಈ ವಾರದಲ್ಲಿ ಬರುತ್ತಾ ಅನ್ನೋದು ಭಾಳಷ್ಟು ಜನಕ್ಕೆ ಕೂಡ ಕನ್ಫ್ಯೂಸ್ ಇದೆ. ಹೌದು ಸ್ನೇಹಿತರೆ, gruhalakshmi ಪೆಂಡಿಂಗ್ ಹಣ ಜಮಾ ಯಾವಾಗ? ಓಕೆ ಸ್ನೇಹಿತರೆ, gruhalakshmi ಹಣ ಯಾವಾಗ ಅಂತಂದರೆ ಇವತ್ತಿನಿಂದ ಸರ್ಕಾರದಿಂದ ಬಿಡುಗಡೆ ಮಾಡ್ತಾರೆ. ಅಂದರೆ ಬಿಡುಗಡೆ ಮಾಡಿದ ತಕ್ಷಣವೇ ತಮ್ಮೆಲ್ಲರಿಗೂ ಕೂಡ ಹಣ ಬರೋದಿಲ್ಲ. ಅದು ಒಂದೊಂದು ಕಂತಾಗಿ ನಮಗೆ ಸರ್ಕಾರದಿಂದ ಮುಂದೆ ಬಂದಿರತಕ್ಕಂಥ ಹಣವಾಗಿರುತ್ತೆ. ಅದರಿಂದ ನಮಗೆ ಖಾತೆಗೆ ಜಮಾ ಆಗೋಕ್ಕೆ 2-3 ದಿನ ಕಂಪಲ್ಸರಿ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಾರೆ ಅಂದರೆ ಈ ವಾರದಲ್ಲಿ ಹಣ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು ಹಣ ಯಾವಾಗ ಅಂತಂದರೆ 15ನೇ ತಾರೀಕು ಇವತ್ತು ಅಂತಂದರೆ ಇವತ್ತಿನಿಂದ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ನಾಳೆ ಅಥವಾ ನಾಡಿದ್ದು ಈ ಒಂದು ಖಾತೆಗೆ ನಿಮ್ಮ ಹಣವನ್ನು ಜಮಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. 2000 ರೂಪಾಯಿ ಖಂಡಿತ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಹಾಗಾದರೆ 3 ಕಂತಿನ ಹಣ 6000 ರೂಪಾಯಿ ಜಮಾ ಆಗಲ್ಲ, ಕಂತು ಕಂತಾಗಿ ಜಮಾ ಆಗುತ್ತೆ. ಇವತ್ತು 2000 ರೂಪಾಯಿ ಜಮಾ ಆಯಿತು ಅಂತ ತಿಳ್ಕೊಳ್ಳಿ ಈ ವಾರದಲ್ಲಿ. ಮುಂದಿನ ವಾರದಲ್ಲಿ ಎಲ್ಲರಿಗೂ ಜಮಾ ಆಗಿದ ಮೇಲೆ ನೆಕ್ಸ್ಟು ಮತ್ತೊಂದು ವಾರದಲ್ಲಿ ಜಮಾ ಆಗುತ್ತೆ ಸ್ನೇಹಿತರೆ. ಈ ಥರ ಒಂದು ಕಂತು ಕಂತಾಗಿ ನಮಗೆ ಒಂದೇ ತಿಂಗಳಲ್ಲಿ 3 ಸಲ ಹಣವನ್ನು ಬರುತ್ತೆ. ಲಾಸ್ಟ್ ಟೈಮ್ ನೀವೆಲ್ಲರೂ ನೋಡಿರ್ಬೋದು, ಡಿಸೆಂಬರ್, ಜನವರಿ, ಫೆಬ್ರವರಿ ತಿಂಗಳದು ಕೂಡ ನಮಗೆ ಫೆಬ್ರವರಿ ತಿಂಗಳಲ್ಲಿ ಕಂತು ಕಂತಾಗಿ ಹಣ ಜಮಾ ಮಾಡಿದರು. ಇದೇ ಕೂಡ ಸೇಮ್ ಟು ಸೇಮ್ ಇದೇ ಥರ ಇವಾಗ ಒಂದೇ ತಿಂಗಳಲ್ಲಿ 3 ಸಲ ಅಮೌಂಟು ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿದ್ದಾರೆ. ಹಾಗಾದರೆ ಈ ಒಂದು ಅಮೌಂಟು 2-3 ದಿನದಲ್ಲಿ ಖಂಡಿತ ಬರುತ್ತೆ. ಬಂದ ತಕ್ಷಣ ನಿಮಗೆ ಮತ್ತೆ ಅಪ್ಡೇಟ್ ಕೊಡ್ತೀನಿ. ಓಕೆ, ಇಷ್ಟು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.